ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಮಳೆಗಾಲ ಮುಗಿದು ಚಳಿಗಾಲ ಆಗಿ ಇವಾಗ ವಸಂತನ ಆಗಮನ ಆಗಿದೆ. ಎಲ್ಲ ಕಡೆ ಬಿಸಿಲಿನ ಝಳ ಜೋರಾಗಿದೆ. ಇದೇ ಸಂದರ್ಭದಲ್ಲಿ ಸೂರ್ಯನ ಬಿಸಿಲು ಬಹಳ ಫ್ರೀಯಾಗಿ ಸಿಗ್ತಾ ಇದೆ. ಈ ಸೂರ್ಯನ ಬಿಸಿಲನ್ನೇ ಬಳಸಿಕೊಂಡು ಫ್ರೀಯಾಗಿ ಪವರನ್ನು ಕೂಡ ಜನರೇಟ್ ಮಾಡ್ಬೋದು. ಇದಕ್ಕಾಗಿ ಕೇಂದ್ರ ಸರ್ಕಾರದಿಂದ ಸೂರ್ಯಘರ್ ಸ್ಕೀಮ್ ಕಳೆದ ಒಂದು ವರ್ಷದಿಂದ ಜಾರಿಯಾಗಿದೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ದೇಶದಲ್ಲಿ 10 ಲಕ್ಷಕ್ಕೂ ಹೆಚ್ಚು ಮಂದಿ ಕೇವಲ ಒಂದೇ ವರ್ಷದಲ್ಲಿ ಈ ಸೂರ್ಯಘರ್ ಸ್ಕೀಮ್ ಅಡಿಯಲ್ಲಿ ಅವರವರ ಮನೆಗಳಿಗೆ ಈ ಸೋಲಾರ್ ಪ್ಯಾನ್ಗಳನ್ನು ಅಳವಡಿಸಿಕೊಂಡು ಉಚಿತವಾಗಿ ಕರೆಂಟ್ ಅನ್ನು ಪಡಿತಾ ಇದೆ. ಈ ಒಂದು ದೊಡ್ಡ ಒಂದು ಸೋಲಾರ್ ಕ್ರಾಂತಿ ಇವಾಗ ಕರ್ನಾಟಕದಲ್ಲಿ ಕೂಡ ಬಹಳ ಜೋರಾಗಿ ನಡೀತಾ ಇದೆ. ಹಾಗಾದ್ರೆ ಸೂರ್ಯಘರ್ ಸ್ಕೀಮ್ ಅಂದ್ರೆ ಏನು, ಇದರ ಪ್ರಯೋಜನವನ್ನು ಹೇಗೆ ಪಡಿಬಹುದು, ಇದರಲ್ಲಿ ಯಾವ ರೀತಿಯ ಒಂದು ಫೈನಾನ್ಷಿಯಲ್ ನೆರವು ಇರ್ಬೋದು, ಸಬ್ಸಿಡಿ ಇರ್ಬೋದು ಇದು ಸಿಗುತ್ತೆ, ಮತ್ತು ಒಂದು ಮನೆಗೆ ಯಾವ ರೀತಿಯಲ್ಲಿ ಸೂರ್ಯಘರ್ ಸ್ಕೀಮ್ ಅನ್ನು ಅಳವಡಿಸಿಕೊಂಡು ಫ್ರೀಯಾಗಿ ಪವರ್ ಅನ್ನು ಜನರೇಟ್ ಮಾಡಬಹುದು, ಜೊತೆಗೆ ಎಕ್ಸೆಸ್ ಪವರ್ ಅನ್ನ ಯಾವ ರೀತಿ electricity ಬೋರ್ಡ್ಗೆ ಕೊಟ್ಟು ಹಣವನ್ನು ಕೂಡ ಸಂಪಾದನೆ ಮಾಡುವುದು ಅದರ ಬಗ್ಗೆ ಸಕಲವಾದ ಎಲ್ಲ ರೀತಿಯ ಮಾಹಿತಿಯನ್ನ ಇವತ್ತಿನ ಈ ವಿಶೇಷ ಎಪಿಸೋಡ್ ಅನ್ನು ನಾವು ತಿಳ್ಕೊಳ್ಳೋಣ. ಈ ಬಗ್ಗೆ ನಮಗೆ ಎಲ್ಲ ವಿಶೇಷವಾದಂತಹ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ಮೊಳೆಯಾರ್ ಮಾರ್ಕೆಟಿಂಗ್ನ ಮುಖ್ಯಸ್ಥರಾದಂತಹ ಪ್ರಶಾಂತ್ ಮೊಳೆಯಾರ್ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಪ್ರಶಾಂತ್ ಮೊಳೆಯಾರ್ ಅವರೇ.
ನಮಸ್ತೆ, thank you.
ಅಂದಾಗೆ ನಮ್ಮ ವೀಕ್ಷಕರಿಗೆ ಈ ಸೂರ್ಯಘರ್ ಸ್ಕೀಮ್ ಬಗ್ಗೆ, ಆದ್ರೆ ಯಾರಿಗೂ ಇದ್ರ ಬಗ್ಗೆ ಸ್ಕೀಮ್ ಆಲ್ರೆಡಿ ಗೊತ್ತಿರ್ಬೋದು ಅನೇಕ ಮಂದಿಗೆ, ಆದ್ರೆ ಗೊತ್ತಿಲ್ಲದೆ ಇರುವವರಿಗೂ ಕೂಡ ಸಾಕಷ್ಟು ಮಂದಿ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಈ ಸೂರ್ಯಘರ್ ಸ್ಕೀಮ್ನ ಪ್ರಯೋಜನವನ್ನ ಹೇಗೆ ಪಡಿಬಹುದು ಮತ್ತು ಇದು ಯಾವುದರ ವ್ಯಾಪ್ತಿಯಲ್ಲಿ ಬರುತ್ತೆ ಅಂತ ಹೇಳ್ತೀರಾ ಅಂತ?
PM Surya Ghar Yojana ಬಹಳಷ್ಟು ಮೀಡಿಯಾದಲ್ಲಿ ಆಗಲಿ ಎಲ್ಲ ಕಡೆ ವಿಶೇಷವಾಗಿ ಪ್ರಚಲಿತ ಇದೆ ಈ ಇತ್ತೀಚೆಗೆ.
ನಿಜ,
ಯಾಕಂದರೆ ಮೊನ್ನೆ ಕೂಡ 10 ಲಕ್ಷ ಇನ್ಸ್ಟಲೇಷನ್ ಆಗಿದೆ ಇಡೀ ದೇಶದಲ್ಲಿ.
ಹೌದು ಹೌದು,
PM Surya Ghar ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಯಾರು ಇದನ್ನು ಮಾಡ್ತಾ ಇರೋದು, ಯಾವ ಡಿಪಾರ್ಟ್ಮೆಂಟ್ ಅನ್ನೋ ಅವೇರ್ನೆಸ್ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ.
ಕಡಿಮೆ, ಹೌದು,
ಇದು MNRE ಅನ್ನೋ Ministry of New and Renewable Energy ಸಚಿವಾಲಯ, ಕೇಂದ್ರ ಸರ್ಕಾರದ್ದು.
ಹ್ಮ್ ಹ್ಮ್ ಓಕೆ,
ಆ ಕೇಂದ್ರ ಸರ್ಕಾರದ ಸಚಿವಾಲಯ ಇದನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇದೆ.
ಹ್ಮ್
ಇಂಪ್ಲಿಮೆಂಟೇಷನ್ ಅವ್ರ ಕಡೆಯಿಂದ ಆಗ್ತಾ ಇದೆ. MNRE ಏನು ಮಾಡುತ್ತೆ ಅಂದರೆ ಕ್ಲೀನ್ ಎನರ್ಜಿನ ಪ್ರಮೋಟ್ ಮಾಡುತ್ತೆ.
ಹ್ಮ್
ಈಗ ನಮಗೆಲ್ಲ ಫಾಸಿಲ್ ಫ್ಯೂಯಲ್ ಯೂಸ್ ಮಾಡ್ತಾ ಇದ್ದೀವಿ, ಕೋಲ್ ಬೇಸ್ಡ್ electricity ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್
ಅದನ್ನು ಕಡಿಮೆ ಮಾಡಿ ಉದ್ದೇಶ ಅದು ಹೈಡ್ರೋ ಆಗ್ಬೋದು, ಸೋಲಾರ್ ಇರ್ಬೋದು, ಬಯೋಗ್ಯಾಸ್ ಇರ್ಬೋದು, ಟೈಡಲ್ ಪವರ್ ಇರ್ಬೋದು, ಈ ಥರ ರಿನ್ಯೂವಬಲ್ ಎನರ್ಜಿ ಯಾವುದ್ಯಾವುದಿದೆ ಅದನ್ನಷ್ಟು ಉಪಯೋಗಿಸ್ಕೊಂಡು ಸ್ವಲ್ಪ ಸೆಲ್ಫ್ ರಿಲಯಂಟ್ ಆಗೋಕ್ಕೆ, ಅಂದರೆ ಇಂಪೋರ್ಟ್ಸ್ ಕಟ್ ಆಫ್ ಮಾಡೋಕ್ಕೆ ಪ್ಲ್ಯಾನ್ ಇದು ಕೇಂದ್ರ ಸರ್ಕಾರ.
ನಿಜ. ಹ್ಮ್.
ಹಾಗಾಗಿ ಇದು ಪ್ರಮೋಷನ್ ಮಾಡ್ತಾ ಇರೋದು.
ಓಕೆ.
ಮತ್ತು ಅದನ್ನು ಸದುಪಯೋಗ ಸುಮಾರು ಜನ ಮಾಡ್ಕೊಂಡಿದ್ದಾರೆ. ಭಾಳಷ್ಟು ಕರ್ನಾಟಕದ ಇಂಪ್ಲಿಮೆಂಟೇಷನ್ ನೋಡಿದಾಗ ಸ್ವಲ್ಪ ಹಿಂದೆ ಬಿದ್ದಿದ್ದೀವಿ.
ಹ್ಮ್.
ಯಾಕಂದರೆ ಈ 10 ಲಕ್ಷ ಮೊನ್ನೆ ಇನ್ಸ್ಟಲೇಷನ್ ಟೋಟಲ್ 1 ಇಯರಿಂದ ಏನಾಗಿದೆ, ಅದರಲ್ಲಿ ಕರ್ನಾಟಕದ ಶೇರ್ ಭಾಳ ಕಮ್ಮಿ ಇದೆ.
ಓಕೆ. ಹ್ಮ್.
ಗುಜರಾತ್ ಇದ್ದ ಶೇರು 41.5% ಇದೆ.
ಹ್ಮ್.
ನೆಕ್ಸ್ಟು ಮಹಾರಾಷ್ಟ್ರದಲ್ಲಿ 22% ಆಗಿದೆ. ಉತ್ತರ ಪ್ರದೇಶ 8.5% ಇದೆ. ಕೇರಳ ಚೆನ್ನಾಗಿದೆ, ಸೌತ್ ಇಂಡಿಯಾದಲ್ಲಿ ಒಂದು 7.75% ಅಷ್ಟಿದೆ.
ಹ್ಮ್. ಹಾಂ.
ನಮ್ಮದು ಭಾಳ ಕಮ್ಮಿ ಇದೆ, 1% ಅಷ್ಟು ಇನ್ಸ್ಟಲೇಷನ್ ಇದೆ.
ಓಕೆ.
ಬೇರೆ ಬೇರೆ ರೀಸನ್ಸ್ ಇದೆ ಅದಕ್ಕೆ. ಅದು ಸರಿಯಾಗುತ್ತೆ ಮುಂದೆ ಹೋದಾಗೆ.
ಹ್ಮ್.
ಜನಕ್ಕೆ ಅವೇರ್ನೆಸ್ ಬರ್ತಾ ಇದೆ, ಮುಂದೆ ಮಾಡ್ಕೊಳ್ತಾರೆ.
ಓಕೆ. ಹ್ಮ್ ಹ್ಮ್.
ಈ MNRE ಉದ್ದೇಶ ಭಾಳ ಕ್ಲಿಯರು, ಭಾಳ ಇಂಪಾರ್ಟೆಂಟ್ ಸಚಿವಾಲಯ.
ಹ್ಮ್.
ಸಚಿವರು ಯಾರು ಅಂತ ಭಾಳ ಜನಕ್ಕೆ ಗೊತ್ತಿಲ್ಲ.
ಹ್ಮ್.
ನಮ್ಮ ಕನ್ನಡದವರೇ ಆದ ಪ್ರಹ್ಲಾದ್ ಜೋಶಿ ಅವರು ಭಾಳ ಜವಾಬ್ದಾರಿಯುತವಾಗಿ ಹುದ್ದೆ, ಬೇರೆ ಬೇರೆ ಖಾತೆ ಇದ್ರೂ ಇದ್ರ ಬಗ್ಗೆ ಭಾಳ ಇಂಟ್ರೆಸ್ಟಾಗಿ ತಗೊಂಡು ಮಾಡ್ತಾ ಇದ್ದಾರೆ.
ಓ. ಹ್ಮ್. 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 ಓಕೆ. ಓಕೆ.
ಇಂಪ್ಲಿಮೆಂಟೇಷನ್ಸ್ ತುಂಬ ಹೈ ಇದೆ.
ಹ್ಮ್ ಹ್ಮ್.
ಬೇರೆ ಬೇರೆ ಅಡ್ವರ್ಟೈಸ್ಮೆಂಟ್ಸ್ ಇರ್ಬೋದು, ಸೋಲಾರ್ ಲೋನ್ ಇರ್ಬೋದು, ಬೇರೆ ಬೇರೆ ಇದರಿಂದ ಪ್ರಮೋಷನ್ಸ್ ನಡೀತಾ ಇದೆ.
ಓಕೆ.
ವೆಂಡರ್ಸು ಭಾಳ ಜನ ಇದ್ದಾರೆ. ಜನ ಯಾರಿಗೆ ಯಾವ ವೆಂಡರ್ ಬೇಕು, ಏನೇನು ಸಿಸ್ಟಮ್ ಬೇಕು ಮಾತಾಡ್ಕೊಂಡು ಮಾಡಿಸ್ಕೊತಾ ಇದ್ದಾರೆ.
ಓಕೆ. ಸೊ ಅಂದರೆ ನಮ್ಮ ಕನ್ನಡಿಗರಾದಂತಹ ಪ್ರಹ್ಲಾದ್ ಜೋಶಿ ಅವರ ಒಂದು ಸಾರಥ್ಯದಲ್ಲಿ, ಅವರೊಂದು ಸಚಿವತ್ವದ ನಾಯಕತ್ವದಲ್ಲಿ ಈ ಒಂದು ದೊಡ್ಡ ಒಂದು ಸೋಲಾರ್ ಕ್ರಾಂತಿ ಇವಾಗ ದೇಶದ ನಡೀತಾ ಇರುವಂಥದ್ದು. ಇದು ಕನ್ನಡಿಗರು ಕೂಡ ಬಹಳ ಹೆಮ್ಮೆ ವಿಷಯ.
ಹೆಮ್ಮೆ.
ಜೊತೆಗೆ ಹಾಗಾದ್ರೆ ಇವಾಗ ಈ ಸೂರ್ಯಘರ್ ಸ್ಕೀಮ್ ಬಗ್ಗೆ ಹೇಳದಿದ್ರೆ, ಸೊ ಇದರ ಪ್ರಯೋಜನ ಪಡಿಲಿಕ್ಕೆ ನಾವು ಏನೆಲ್ಲ ಮಾಡಬೇಕಾಗತ್ತೆ ಅಂತ ಹೇಳ್ತೀರಾ ಅಂತ?
PM Surya Ghar ಯೋಜನೆ ಫಸ್ಟು PM Suryaghar ವೆಬ್ಸೈಟಲ್ಲಿ, MNRE ವೆಬ್ಸೈಟಲ್ಲಿ ರಿಜಿಸ್ಟ್ರೇಷನ್ ಪ್ರೋಸೆಸ್ ಇದೆ. ಭಾಳ ಸುಲಭ ಇದೆ.
ಓಕೆ.
ಬರೀ ಅಕೌಂಟ್ ID, ನಮ್ಮ ಹೆಸರು, ಫೋನ್ ನಂಬರ್ ಇಷ್ಟನ್ನು ರಿಜಿಸ್ಟರ್ ಮಾಡಿದರೆ ಆಯಿತು.
ಹ್ಮ್.
ನಂತರದಲ್ಲಿ ಬೆಸ್ಕಾಮಲ್ಲೂ ಎಸ್ಕಾಮ್ಗಳಲ್ಲೂ ವೆಬ್ಸೈಟಲ್ಲೂ ರಿಜಿಸ್ಟ್ರೇಷನ್ ಇರುತ್ತೆ. 25 ವರ್ಷ ಕಾಲ ಪವರ್ ಪರ್ಚೇಸ್ ಅಗ್ರಿಮೆಂಟ್ ಎಂಟರ್ ಆಗಬೇಕಾಗತ್ತೆ.
ಹ್ಮ್.
ಸೊ ಕನ್ಸ್ಯೂಮರ್ಗೂ ಯಾರು ಇದನ್ನು ಅಳವಡಿಕೆ ಮಾಡ್ಕೋತಿದ್ದಾರೆ, 20 ಆನ್ ಗ್ರಿಡ್ ಸಿಸ್ಟಮ್ ಇದು. ಅಂದರೆ ಫಸ್ಟ್ ನಾವು ಬಳಕೆ ಮಾಡ್ತೀವಿ, ಎಕ್ಸಸ್ ಇರೋದನ್ನು ನಾವು ಗ್ರಿಡ್ಗೆ ಸಪ್ಲೈ ಮಾಡ್ತೀವಿ.
ಓಕೆ.
ಸೊ ಸಪ್ಲೈ ಮಾಡೋದಕ್ಕೆ ಹಾಗೆ ಮಾಡೋಕ್ಕಾಗಲ್ಲ, ಯಾಕಂದರೆ ಒಂದು ಎಗ್ರಿಮೆಂಟ್ ಆಗಬೇಕು.
ಹ್ಮ್. ಹಾಂ.
ಸೊ ಎಸ್ಕಾಮ್ಗಳದು 25 ವರ್ಷ ಕಾಲ ಎಗ್ರಿಮೆಂಟ್ ಮಾಡ್ಕೋತಾರೆ. ಅಂದರೆ ನೀವೇನು 25 ವರ್ಷ ಕೊಡ್ತೀರೋ ಅದನ್ನು ನಾವು ಬೈಬ್ಯಾಕ್ ಮಾಡ್ತೀವಿ ಒಂದು ಇಂಥ ಅಮೌಂಟಿಗೆ ಅಂತ. ಈಗ ಪ್ರಿವೇಲಿಂಗು ಒಂದು ₹2.43 ಇದೆ ಸಬ್ಸಿಡಿ ತೊಗೊಳ್ಳೋರಿಗೆ.
ಓಕೆ. ಹ್ಮ್.
ವಿದೌಟ್ ಸಬ್ಸಿಡಿ ಆದರೆ 3.63, ಸ್ವಲ್ಪ ಜಾಸ್ತಿ ಇರುತ್ತೆ ಅವ್ರಿಗೆ.
ಹ್ಮ್.
ಸೊ ಇದು ಎಶ್ಯೂರ್ಡ್ ಇದು.
ಓಕೆ. ಹ್ಮ್.
ಸೊ ಈ 25 ವರ್ಷ ಕಾಲನೂ ಏನು ಕೊಡ್ತೀವಿ ಅದನ್ನು ಅವರು ಬೈಬ್ಯಾಕ್ ಮಾಡ್ತಾರೆ. ಮಂತ್ ಎಂಡಲ್ಲಿ ನೆಟ್ ಮೀಟ್ರಿಂಗ್ ಆಗುತ್ತೆ. ನೆಟ್ ಮೀಟ್ರಿಂಗ್ ಆದಮೇಲೆ ಟೋಟಲ್ ಎಕ್ಸ್ಟ್ರಾ ಎಕ್ಸ್ಪೋರ್ಟ್ ಇದ್ದಿದ್ದನ್ನು ಕ್ಯಾಲ್ಕುಲೇಷನ್ ಮಾಡಿ ಬ್ಯಾಂಕ್ ಅಕೌಂಟ್ಗೆ ಹಾಕುವಂಥದ್ದು. ಸೊ ಇದಕ್ಕೆ ರಿಜಿಸ್ಟ್ರೇಷನ್ನಿಗೆ ಏನೇನು ಬೇಕಾಗುತ್ತೆ ಅಂದರೆ, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಕ್ಯಾನ್ಸಲ್ಡ್ ಚೆಕ್ ಲೀಫ್ ಬೇಕಾಗುತ್ತೆ. ಕ್ಯಾನ್ಸಲ್ಡ್ ಚೆಕ್ ಲೀಫ್ ಎರಡು ಥರದಲ್ಲಿ ಯೂಸ್ ಆಗುತ್ತೆ.
ಹ್ಮ್.
ಒಂದು ಒನ್ ಟೈಮ್ ಸಬ್ಸಿಡಿ ತೊಗೊಳ್ಳೋದಕ್ಕೆ ಬೇಕಾಗುತ್ತೆ. ಅದು ಡೈರೆಕ್ಟ್ ಸೆಂಟ್ರಲ್ ಗೌರ್ಮೆಂಟಿಂದ ಸಬ್ಸಿಡಿ ಡೈರೆಕ್ಟಾಗಿ ಸೇವಿಂಗ್ಸ್ ಅಕೌಂಟಿಗೆ ಬರುತ್ತೆ ಒಂದು ಸತಿಗೆ.
ಓಕೆ.
ಇನ್ನು 25 ವರ್ಷ ಬೆಸ್ಕಾಮ್ ಅವರು ನಮ್ಮ ಹತ್ರ ಏನು ಎಕ್ಸ್ಪೋರ್ಟ್ ಮಾಡಿರ್ತೀವಿ ಅದು ಕ್ಯಾಲ್ಕುಲೇಟ್ ನೆಟ್ ಮೀಟ್ರಿಂಗ್ ಆದಮೇಲೆ ಅವ್ರೇನು ಕೊಡ್ತಾರೆ ಅದು ಕೂಡ ಇದೇ ಅಕೌಂಟ್ಗೆ ಬರುತ್ತೆ, ಸೇವಿಂಗ್ಸ್ ಅಕೌಂಟ್ಗೆ.
ಹ್ಮ್. ಓಕೆ.
ಹಾಗಾಗಿ ನಾವು ಕ್ಯಾನ್ಸಲ್ಡ್ ಚೆಕ್ ಲೀಫ್ ತಗೊಳ್ಳೋದು.
ಓಕೆ. ಈಗ ಸೂರ್ಯಘರ್ ಸ್ಕೀಮ್ ಅಡಿಯಲ್ಲಿ ಇವಾಗ ತಾವು ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದ್ರಿ. ಸೊ ಇನ್ನು ಮುಂದಿನ ಪ್ರಶ್ನೆ ಏನಂತಂದ್ರೆ, ಇವಾಗ ಇದಕ್ಕೆ ಹೆಂಗೆ ಯಾರನ್ನ ಅಪ್ರೋಚ್ ಮಾಡಬೇಕಾಗುತ್ತೆ ಅಂತ ಅನ್ನುವಂಥದ್ದು ಒಂದು. ಆಮೇಲೆ ಒಂದು ಕುಟುಂಬಕ್ಕೆ ಎಷ್ಟು ಕಿಲೋವಾಟ್ದು ಸಾಮರ್ಥ್ಯ ಇರುವಂಥದ್ದು ಬೇಕಾಗುತ್ತೆ, ಯಾವೆಲ್ಲ ಅಂಶಗಳನ್ನು ನಾವು ತಿಳ್ಕೊಳ್ಬೇಕಾಗತ್ತೆ ಅಂತ.
ಯಾರನ್ನ ಅಪ್ರೋಚ್ ಮಾಡಬೇಕು ಅಂದರೆ ಇದಕ್ಕೆ ಸೋಲಾರ್ ಮಾಡುವಂಥ ಎಲ್ಲರೂ ಆಗೋದಿಲ್ಲ.
ಹ್ಮ್. ಓಕೆ.
ಇದಕ್ಕೆ MNREಲಿ ಯಾರು ಆಥರೈಸೇಷನ್ ಅಂದರೆ ಎಂಪ್ಯಾನಲ್ಮೆಂಟ್ ಆಗಿ ಆಥರೈಸ್ಡ್ ಆಗಿದ್ದಾರೆ ಅಂಥವ್ರು ಮಾತ್ರ, ಆ ವೆಂಡರ್ಸ್ ಮಾತ್ರ ಮಾಡಲಿಕ್ಕಾಗತ್ತೆ.
ಓಕೆ. ಓಕೆ.
ಅವರಿಗೆ ಪ್ರಾಪರಾಗಿ ಇಂತಿಂಥದ್ದೇ ಮಾಡಬೇಕು ಅಂತ ಇರುತ್ತೆ, ಅಷ್ಟನ್ನು ಅವ್ರು ಕವರ್ ಮಾಡ್ತಾರೆ. ಸೊ that ಸಬ್ಸಿಡಿನೂ ಕೂಡ ಬರುತ್ತೆ, ಎಲ್ಲನೂ ಚೆಕ್ ಆಗುತ್ತೆ, ಯಾವುದು ಕೂಡ ಹಾಗೆಯೇ ಆಗೋದಿಲ್ಲ.
ಓಕೆ. ಹ್ಮ್ ಹ್ಮ್.
ಸೊ ಒಂದು ಮನೆಗೆ ನಾರ್ಮಲಿ ಈಗ ಹೇಳಿದಾಗ ಅದು 2 ಕಿಲೋವ್ಯಾಟಿಂದ 5 ಕಿಲೋವ್ಯಾಟ್ ತನಕನೂ ಮಾಡ್ಬೋದು.
ಓಕೆ.
ಬಳಕೆ ಹೇಗಿದೆ, ಅವರ ಕನ್ಸಂಪ್ಷನ್ ಹೇಗಿದೆ, ಆ ಪ್ಯಾಟರ್ನ್ ನಾವು ಅದು ಕೇಳ್ತೀವಿ.
ಹಾಂ. ಹ್ಮ್.
ನಿಮ್ಮ ಬಿಲ್ ಒಂದು ಸತಿ ಕೊಡಿ ಅಂತ ಕೇಳ್ತೀವಿ. ಅದರಲ್ಲಿ ಏನಾಗುತ್ತೆ, ಇಂಪಾರ್ಟೆಂಟಾಗಿ ಸ್ಯಾಂಕ್ಷನ್ ಲೋಡ್ ಸಿಗುತ್ತೆ, ಮತ್ತು ಕನ್ಸಂಪ್ಷನ್ ಎಷ್ಟು ಯೂನಿಟ್ ಆಗ್ತಾ ಇದೆ ಅದೊಂದು ಐಡಿಯಾ ಬರುತ್ತೆ.
ಓಕೆ. ಹಾಂ. ಹ್ಮ್. ಹ್ಮ್.
ಸೊ ಅದೆರಡು ಬೇಸಿಸಲ್ಲಿ ನಾವು ಇದು ಮತ್ತು ಮುಂದೆ ಇನ್ನೊಂದು ಏನಂದರೆ, ಮುಂದೆ ಏನಾದರೂ EV vehicles ತಗೊಳ್ತಾರ, ತಗೊಂಡ್ರೆ ಈಗ ಸ್ಕೂಟ್ರಿಗೆಲ್ಲ ಅಷ್ಟೊಂದು ಬೇಕಾಗಲ್ಲ, ಹೆಚ್ಚಂದರೆ ಒಂದು 3 ಯೂನಿಟ್ ಬೇಕಾಗುತ್ತೆ ಪರ್ ಡೇ.
ಹಾಂ. ಓಕೆ.
ಕಾರಲ್ಲಾದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, depending on their usage 150 unit 250 unit ತನಕ ಬೇಕು.
ಹ್ಮ್ ಹ್ಮ್ ಹ್ಮ್.
ಸೊ ಅದೆಲ್ಲ ಅಂಶನೂ ತಗೊಂಡು ನಾವೊಂದು ಡಿಸೈನ್ ಮಾಡ್ತೀವಿ, ಸೈಟ್ ವಿಸಿಟ್ ಕೂಡ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್.
ಅದ್ರ ಮುಂಚಿತವಾಗಿ ಇದೆಲ್ಲ ಡೀಟೇಲ್ಸ್ ತಗೊಳ್ತೀವಿ.
ಓಕೆ.
ಒಂದು ಡಿಸೈನು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಸೈಟ್ ವಿಸಿಟಲ್ಲಿ ಸಂಪೂರ್ಣ. ಯಾಕಂದರೆ ಅಲ್ಲಿ ನಾವು ಕಸ್ಟಮರ್ ಹತ್ರ ಡೈರೆಕ್ಟಾಗಿ ಮಾತಾಡಿ ಅವ್ರಿಗೇನು ರಿಕ್ವೈರ್ಮೆಂಟ್ ಇದೆ ಗೊತ್ತಾಗುತ್ತೆ.
ಹ್ಮ್.
ಸೊ ಅವರ ರಿಕ್ವೈರ್ಮೆಂಟು ಪ್ರೆಸೆಂಟ್ ಇದು ಏನು ಕನ್ಸಂಪ್ಷನ್ ಇದೆ ಅಷ್ಟಕ್ಕೂ ನಾವು ಡಿಸೈನ್ ಮಾಡಿ ಕೊಡ್ತೀವಿ.
ಈಗ ಹಾಗಿದ್ರೆ ಈಗ ಒಂದು 3ರಿಂದ 5 ಕಿಲೋವ್ಯಾಟ್ ನಾವೀಗ ವಿಭಾಗ ಮಾಡೋದಿದ್ರೆ 3 ಕಿಲೋವ್ಯಾಟ್ಗೆ ಒಂದು ಎಷ್ಟು ಎಕ್ಸ್ಪೆನ್ಸ್ ಆಗುತ್ತೆ ಮತ್ತು 5 ಕಿಲೋವ್ಯಾಟ್ದಕ್ಕೆ ಎಷ್ಟೊಂದು ಎಕ್ಸ್ಪೆನ್ಸ್ ಆಗುತ್ತೆ ಮತ್ತು ಸಬ್ಸಿಡಿ ಕೂಡ ಯಾವ ರೀತಿಯಲ್ಲಿ ಸಿಗುತ್ತೆ, ಯಾವಾಗ ಸಿಗುತ್ತೆ, ಈ ಮಾಹಿತಿ ಬಗ್ಗೆ ಹೇಳೋದಿದ್ರೆ.
ಸೊ ಕಾಸ್ಟಿಗೆ ಬಂದಾಗ ಬೇರೆ ಬೇರೆ ಕಾಂಬಿನೇಷನ್ಸಲ್ಲಿ ಮಾಡ್ಬೋದು.
ಹ್ಮ್.
ನಾನೊಂದು ಜಸ್ಟ್ ಸುಲಭ ಸರಳವಾಗಿ ಹೇಳ್ತೀನಿ, ಒಂದು ರೇಂಜ್ ಹೇಳ್ಬಿಡ್ತೀನಿ.
ಹೌದೌದು. ಹ್ಮ್.
ಒಂದು ಸ್ಟ್ರಿಂಗ್ ಇನ್ವರ್ಟ್ರು ಒಂದು 3 ಕಿಲೋವ್ಯಾಟ್ಗೆ ಒಂದು ಉದಾಹರಣೆ ಕೊಡ್ತೀನಿ. 2,20,000ಕ್ಕೂ ಮಾಡ್ಬೋದು, 2,38,000 ಈ ರೇಂಜಲ್ಲಿ ಮಾಡ್ಬೋದು.
ಹ್ಮ್. ಓಕೆ. ಹ್ಮ್.
ಬೆಸ್ಟ್ ಇದು ಮಾಡಿಕೊಂಡು ಸ್ಟ್ರಕ್ಚರಲ್ಲಿ ವ್ಯತ್ಯಾಸ ಬರುತ್ತೆ, ಅದನ್ನು ಆ ಸೈಟ್ ವಿಸಿಟಲ್ಲಿ ನಾವು ಹೇಳ್ತೀವಿ ಎಷ್ಟು ಅಂತ.
ಹ್ಮ್. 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 ಓಕೆ. ಹ್ಮ್.
75,000ದಷ್ಟು ಸಬ್ಸಿಡಿ ಬರುತ್ತೆ. ಅದು ಈ 78ನೂ ಬರುತ್ತೆ.
ಓಕೆ.
ನಾವೇನು ಮಾಡ್ಯೂಲ್ ಹಾಕಿದ್ದೀವಿ ಅದ್ರ ಬೇಸಿಸಲ್ಲಿ, ಎಷ್ಟು ವ್ಯಾಟ್ ಪೀಕ್ದು ಸೋಲಾರ್ ಪ್ಯಾನಲ್ ಹಾಕಿದ್ದೀವಿ ಅದ್ರ ಬೇಸಿಸಲ್ಲಿ ನಾವು ಇದು ಸಬ್ಸಿಡಿ ಬರುವಂಥದ್ದು.
ಹ್ಮ್. ಓಕೆ.
ಅರೌಂಡ್ 75 ಇಟ್ಕೊಳ್ಳೋಣ.
ಹ್ಮ್.
ಸೊ 1.60ರಿಂದ 2 ಲಕ್ಷ ಚಿಲ್ಲರೆ ತನಕ, 1.80ರವರೆಗೂ ನೆಟ್ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಓಕೆ.
ಈ 75,000 ಸಬ್ಸಿಡಿ ಬರುತ್ತೆ.
ಅದರಲ್ಲಿ 70,000 ಸಬ್ಸಿಡಿ ಬರುತ್ತೆ. ಓಕೆ. ಓಕೆ.
74 ಚಿಲ್ಲರೆಯಿಂದ 75.5 ತನಕ ಬರುತ್ತೆ.
ಹ್ಮ್. ಓಕೆ. ಓಕೆ.
ಅಂದರೆ ಆ ಮಾಡ್ಯೂಲ್ ಯಾವ್ದು ಹಾಕಿದ್ದೀವಿ ಆ ಪ್ಯಾರಾಮೀಟರ್ಸ್ ಕೂಡ ಕನ್ಸಿಡರ್ ಆಗುತ್ತೆ.
ಹ್ಮ್. ಓಕೆ. ಈ ಸಬ್ಸಿಡಿಯನ್ನು ಪಡೆಯೋದು ಹೇಗೆ? ಅದಕ್ಕೆ ಸೆಪರೇಟ್ Apply ಮಾಡಬೇಕಾಗತ್ತಾ ಅಥವಾ ಹೇಗೆ ಟೋಟಲ್ ಪ್ಯಾಕೇಜಲ್ಲಿ ಬರುತ್ತಾ ಹೇಗೆ?
ಇದು ನಾವು ಮೊದಲು ರಿಜಿಸ್ಟ್ರೇಷನ್ನು ಎಲ್ಲ ನಾವೇ ಮಾಡ್ತೀವಿ. ಇದು ನಮ್ಮ ಸರ್ವಿಸಸಲ್ಲಿ ಎಲ್ಲ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸಬ್ಸಿಡಿ ನಿಮಗೆ ಯಾವಾಗ ಬರುತ್ತೆ ಅಂದರೆ, ಫಸ್ಟು ನಾವು ಇನ್ಸ್ಟಲೇಷನ್ ಮಾಡಬೇಕು, ಎಲ್ಲ ಬೈ ಡೈರೆಕ್ಷನಲ್ ಮೀಟ್ರು ಎಲ್ಲ ಆಗಿ ಕಮಿಷನಿಂಗ್ ಆಗುತ್ತೆ.
ಹ್ಮ್. ಹ್ಮ್.
ಎಸ್ಕಾಮ್ನವರು ಬಂದು ಸರ್ಟಿಫೈ ಮಾಡ್ತಾರೆ, ಸಿಂಕ್ರೊನೈಸೇಷನ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ.
ಹ್ಮ್.
ಅಂದರೆ ಕಮಿಷನಿಂಗ್ ಎಕ್ಸ್ಪೋರ್ಟ್ ಆಗ್ತಾಯಿದೆ ಅಂತ ಸರ್ಟಿಫಿಕೇಷನ್ ಕೊಡ್ತಾರೆ. ಅದಾದ ನಂತರ ಇನ್ನೊಂದು ಪ್ರೋಸೆಸ್, ಮತ್ತು MNRE ಇದಕ್ಕೆ ಲಾಗಿನ್ ನಾವು ಹಾಕ್ತೀವಿ. ಸೊ ಇದು ಎಲ್ಲ ರಿಪೋರ್ಟು, ಸಿಂಕ್ರನೈಸೇಷನ್ ರಿಪೋರ್ಟು ಎಲ್ಲ ಹಾಕಿದ್ಮೇಲೆ 30 ದಿವಸದ ಒಳಗಡೆ ಸಬ್ಸಿಡಿ ಬರುತ್ತೆ.
ಓಕೆ.
ನೇರವಾಗಿ ಗ್ರಾಹಕರ ಸೇವಿಂಗ್ಸ್ ಅಕೌಂಟಿಗೆ ಬರುವಂಥದ್ದು, ಉಳಿತಾಯ ಖಾತೆಗೆ ಬರುತ್ತೆ.
ಹ್ಮ್. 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 ಓಕೆ.
ಭಾಳ ಸರಳ ಇದೆ, ಯಾರಿಗೂ ಮಿಸ್ ಆಗೋದು ಅಂತ ಇಲ್ಲ.
ಹ್ಮ್.
ಯಾಕಂದರೆ ಎಲ್ಲ ಸ್ಟೆಪ್ ವೈಸ್ ಹೋಗೋದ್ರಿಂದ ಎಲ್ಲೂ ಮಿಸ್ ಯಾವ ಸ್ಟೆಪ್ಪು ಮಿಸ್ ಆಗೋದಿಲ್ಲ.
ಹ್ಮ್. ಹ್ಮ್. ಓಕೆ.
ಅದೊಂದು MN ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಅದನ್ನು ಕಂಪ್ಲೀಟ್ ಎನ್ಶೂರ್ ನಾವು ಮಾಡ್ತೀವಿ ಆ್ಯಸ್ ಎ ವೆಂಡರ್ಸು.
ಓಕೆ. ಹಾಂ ಹಾಂ. ಈಗ ಹಾಗಿದ್ರೆ ಒಂದು 5 ಕಿಲೋ ವ್ಯಾಟ್ನ ಒಂದು ಸ್ವಲ್ಪ ದೊಡ್ಡ ಮಟ್ಟಿನಲ್ಲಿ ಮಾಡಬೇಕು ಅಂತ ಇದ್ರೆ, ಸೊ ಅದಕ್ಕೆ ಸಂಬಂಧಪಟ್ಟಾಗ ಹೇಳಿದ್ರೆ ಎಷ್ಟು ಎಕ್ಸ್ಪೆನ್ಸ್ ಆಗುತ್ತೆ ಹೆಂಗೆ ಅಂತ?
ನೀವು 5 ಕಿಲೋವ್ಯಾಟಿಗೆ ಒಂದು ಸ್ಟ್ರಿಂಗ್ ಇನ್ವರ್ಟ್ರಲ್ಲಿ 3,60,000ಕ್ಕೂ ಮಾಡ್ಬೋದು, 4 ಲಕ್ಷದವರೆಗೂ ಒಂದು ರೇಂಜಲ್ಲಿ ಮಾಡ್ಬೋದು.
ಹ್ಮ್. ಹ್ಮ್.
ಬೇರೆ ಬೇರೆ ಪ್ಯಾರಾಮೀಟರ್ಸ್ ಇರುತ್ತೆ, ಅದೊಂದು ರೇಂಜ್.
ಹಾಂ.
ಅದರಲ್ಲಿ 78,000 ಸಂಪೂರ್ಣ ಸಬ್ಸಿಡಿ ರಿಟರ್ನ್ ಬರುತ್ತೆ, ಅಷ್ಟು ರೆಡ್ಯೂಸ್ ಆಗುತ್ತೆ.
ಓಕೆ. ಹ್ಮ್. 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 ಸೊ ಅಂದರೆ ಈಗ 5 ಕಿಲೋ ವ್ಯಾಟ್ದನ್ನು ಇನ್ಸ್ಟಾಲ್ ಮಾಡಿದರೆ ಎಕ್ಸೆಸ್ ಪವರು ಜನರೇಟ್ ಆಗುವ ಚಾನ್ಸಸ್ ಇರುತ್ತೆ ಅಲ್ವಾ? ಸೊ ಆವಾಗ ಅದನ್ನು ಹೆಂಗೆ ಅದನ್ನು ಯುಟಿಲೈಸ್ ಮಾಡುವಂಥದ್ದು, ಅದರಿಂದ ಏನಾದರೂ ಇನ್ಕಮ್ ಸೋರ್ಸ್ ಮಾಡೋಕ್ಕಾಗುತ್ತಾ ಹೇಗೆ?
ಖಂಡಿತ ಇದು 5 ಅಥವಾ 2 ಇರ್ಬೋದು.
ಹ್ಮ್. ಹ್ಮ್.
ಎಕ್ಸ್ಟ್ರಾ ಈಗ ನಮ್ಮ ಬಳಕೆ ಎಷ್ಟಿದೆ, ಎಕ್ಸ್ಟ್ರಾ ಏನಿದೆ ಅದಷ್ಟು ಎಕ್ಸ್ಪೋರ್ಟ್ ಆಗುತ್ತೆ.
ಓಕೆ. ಹ್ಮ್. ಹ್ಮ್.
ಅದಕ್ಕೆ ಏನು ಎಕ್ಸ್ಪೋರ್ಟ್ ಮಾಡಿದೀವಿ ಅದಕ್ಕೆ ಅವರು ಬೆಸ್ಕಾಮ್ನವರು, ಇಲ್ಲಿ ಬೆಂಗಳೂರಲ್ಲಿ ಬೆಸ್ಕಾಮು, ಈಗ ನಾವು ಮಂಗಳೂರಿಗೆ ಹೋದರೆ ಮೆಸ್ಕಾಮು, ಮಂಡ್ಯಕ್ಕೆ ಹೋದರೆ ಸೆಸ್ಕಾಮ್, ಈ ಥರ ಹೆಸ್ಕಾಮ್, ಬೇರೆ ಬೇರೆ ಡಿವಿಷನ್ಸ್ ಇದ್ದಾವೆ.
ಓಕೆ. ಹ್ಮ್. ಹಾಂ. ಹೌದೌದು. ಕರೆಕ್ಟ್.
ಆ ಎಸ್ಕಾಮ್ನವರು ನೆಟ್ ಮೀಟ್ರಿಂಗ್ ಮಾಡ್ತಾರೆ, ಡಿಫ್ರೆನ್ಸ್ ಏನಿದೆ ಅದಕ್ಕೆ ಪೇ ಮಾಡ್ತಾರೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ಇದು ವೆರಿ ಕ್ಲಿಯರ್.
ಹ್ಮ್. ಹ್ಮ್.
ಸೊ 5 ಕಿಲೋ ಡಿಪೆಂಡ್ಸ್ ಅವ್ರ ಕನ್ಸಂಪ್ಷನ್ ಏನಿದೆ ಆ ಡಿಫ್ರೆನ್ಸಿಗೆ ಮಾತ್ರ ಅವ್ರು ಪೇ ಮಾಡ್ತಾರೆ.
ಹ್ಮ್. ಓಕೆ.
ಬಟ್ ಏನಂದರೆ ಯಾವುದು ವೇಸ್ಟ್ ಆಗೋದಿಲ್ಲ.
ಹ್ಮ್.
ನಿಮಗೆ ಕರೆಂಟ್ ಹೋದಾಗ ಜನ್ರೇಷನ್ ಇರಲ್ಲ, ಅದಕ್ಕೆ ಬೇರೆ ಇದಿದೆ, ಆ್ಯಂಟಿ ಐಲ್ಯಾಂಡಿಂಗ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಲೈನ್ ಮೆನ್ ಯಾರೋ ರಿಪೇರಲ್ಲಿ ಇರ್ತಾರೆ, ಇಲ್ಲಿಂದ ಗ್ರಿಡ್ಗೆ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಪವರ್ ಕಟ್ ಆಫ್ ಆಗುತ್ತೆ.
ಹ್ಮ್ ಓಕೆ.
ಹೆಚ್ಚಾಗಿ ಎಲ್ಲರ ಮನೆಯಲ್ಲಿ UPS ಇರೋದ್ರಿಂದ ಬ್ಯಾಕಪ್ಪು UPS ಅಲ್ಲಿ ತೊಗೋಬೋದು, ಇಲ್ಲಾಂದರೆ ಒಂದು ಸಣ್ಣದು UPS ಹಾಕೋಬೋದು.
ಹ್ಮ್ ಓಕೆ. ಸೊ ಅಂದರೆ ಈಗ ನಿಮ್ಮ ಪ್ರಕಾರ 2ರಿಂದ 5 ಕಿಲೋವಾಟ್ ತನಕ ಸಾಮರ್ಥ್ಯದ ಈ ಇನ್ಸ್ಟಾಲೇಷನ್ ಮಾಡಿದ್ರೆ ಸಾಕಾಗುತ್ತೆ ಒಂದು ಕುಟುಂಬಕ್ಕೆ ಅಂತ ತಾವು ಹೇಳ್ತೀರಿ.
ಹಾಂ, ಸಾಕಾಗುತ್ತೆ. ಅದೇ ಬೇರೆ ಬೇರೆ ಅಂಶಗಳು ನೋಡಬೇಕು, ಅವ್ರು ಏನು ರಿಕ್ವೈರ್ಮೆಂಟ್, consume.
ಅಂಶಗಳು ಆ ರಿಕ್ವೈರ್ಮೆಂಟ್ ನೋಡಿಕೊಂಡು. ಈಗ ಇನ್ನೊಂದು ಪ್ರಶ್ನೆ ಅಂದರೆ, ಕೆಲವರಲ್ಲಿ ಇರ್ತದೆ ಅಂದರೆ ಈ solar power ಉಂಟಾಗುವಂಥ ಪವರ್ನ ಬಳಸಬೇಕಿದ್ರೆ ಏನೋ ಇತಿಮಿತಿ ಇರುತ್ತಾ ಅನ್ನುವಂಥದ್ದು ಒಂದು. ಅಂದರೆ ಎಲ್ಲ ಫ್ಯಾನ್ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಎಲ್ಲದಕ್ಕೂ ಈಗ ಈ ಹಿಂದೆ ಏನು ಯಾವ ರೀತಿ ಯುಟಿಲೈಸ್ ಮಾಡ್ತೀವಿ ಅದೇ ಥರ ಮಾಡೋಕ್ಕಾಗುತ್ತಾ, ಅದಕ್ಕೆ ಸೆಪ್ರೇಟ್ ಫ್ಯಾನ್ ಬೇಕಾಗುತ್ತಾ ಏನು, ಆ ಥರ ಒಂದು ಎಲೆಕ್ಟ್ರಿಕ್ ಸಾಧನಗಳಿಗೆ ಇದರಿಂದ ತೊಂದರೆ ಆಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಇರುವಂಥದ್ದು. ಸೊ ತಾವು ಏನು ಹೇಳ್ತೀರಾ ಅದ್ರ ಬಗ್ಗೆ ಅಂತ, ಯುಟಿಲೈಸೇಷನ್ ಬಗ್ಗೆ ಹೇಳೋದಿದ್ರೆ?
Yes, solar power clean energy.
Okay
ಇದು ಯಾವುದೇ ಗ್ಯಾಜೆಟ್ಸನ್ನು ರನ್ ಮಾಡ್ಬೋದು.
ಓಕೆ.
ಈ ಸಣ್ಣ ಬಲ್ಬಿಂದ ಹಿಡಿದು ಲಿಫ್ಟ್ವರೆಗೂ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಏನೂ ಅದಕ್ಕೆ ಅಡೆತಡೆ ಇಲ್ಲ.
ಹ್ಮ್
ಏನೇ ಶಾರ್ಟೇಜ್ ಇದ್ರೂ ಗ್ರಿಡ್ಡಿಂದ ತಗೊಳುತ್ತೆ.
ಓಕೆ.
ಈಗ ಕೆಲವರಿಗೆ ಏನಾದರೂ ಇದು ಸಾಕಾಗೋದಿಲ್ವಾ ಅಂತ ಡೌಟ್ ಇರುತ್ತೆ. ಶಾರ್ಟೇಜ್ ಬಂದರೆ ಅದು ಗ್ರಿಡ್ಡಿಂದ ತಗೊಳುತ್ತೆ. ಬೈ ಡೈರೆಕ್ಷನಲ್ ಮೀಟ್ರಲ್ಲಿ ಅದು ಏನು ಎರರ್ ಫ್ರೀ ಆಗಿ ವರ್ಕ್ ಆಗುತ್ತೆ, ಯಾವುದೇ ಲ್ಯಾಗಿಂಗ್ ಇರೋದಿಲ್ಲ, ಸಾಕಾಗತ್ತೆ.
ಓಕೆ. ಹ್ಮ್
ಏನು ಸೋಲಾರಲ್ಲಿ ಜನ್ರೇಷನ್ ಇರುತ್ತೆ, ಕನ್ವರ್ಷನ್ ಆಗಿ AC power ಮನೆಗೆ ಬರುತ್ತೆ ಬೈ ಡೈರೆಕ್ಷನ್ ಮೀಟ್ರಿಂದ, ಸಾಕಾಗತ್ತೆ, ಅದೇ ಸಾಕಾಗತ್ತೆ ಡೇ ಟೈಮಲ್ಲಿ.
ಓಕೆ ಓಕೆ.
ಈವ್ನಿಂಗ್ ಟೈಮಲ್ಲಿ ಗ್ರಿಡ್ಡಿಂದ ವಾಪಸ್ ತಗೊಳ್ತೀವಿ,
ಹ್ಮ್ ಅಂದರೆ ಮನೇಲಿ ಯಾವೆಲ್ಲ ಎಲೆಕ್ಟ್ರಿಕ್ ಸಾಧನಗಳಿರುತ್ತೆ ಎಲ್ಲವನ್ನು ಕೂಡ ಗ್ಯಾಜೆಟನ್ನು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳ್ತೀರಿ ತಾವು.
ಏನೂ ತೊಂದರೆ ಇಲ್ಲ, ಗಿಲ್ಟ್ ಫ್ರೀಯಾಗಿ ಯೂಸ್ ಮಾಡ್ಬೋದು.
ಓಕೆ.
ಯಾವುದು
ನಿಜ ನಿಜ, ಖಂಡಿತ. ಇನ್ನೊಂದು ಏನಂತಂದರೆ, ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಯೂಸ್ ಮಾಡುವಂಥ ಸಂದರ್ಭದಲ್ಲಿ ಎಷ್ಟು ಕಿಲೋವಾಟ್ ಇದ್ರೆ ಒಳ್ಳೇದು ಅಂತ ತಮ್ಗನ್ಸುತ್ತೆ? ಹೇಗೆ ಅಂತ? ಯಾಕಂದರೆ ಮುಂದಿನ ದಿವಸಗಳಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಗಳು ಬಹಳ ಕಾಮನ್ ಆಗ್ತಾ ಇದೆ, ಅದು ಟೂ ವೀಲರ್ ಇರ್ಬೋದು, ಕಾರ್ ಇರ್ಬೋದು. ಸೊ ಇಂಥ ಸಂದರ್ಭದಲ್ಲಿ ಅವರಿಗೆ ನಿಮ್ಮ ಸಜೆಷನ್ ಏನು ಅಂತ?
ಈಗ 2 ಕಿಲೋವ್ಯಾಟ್ 3 ಕಿಲೋವ್ಯಾಟ್ ಇರೋರಿಗೆ ಡೆಫಿನೆಟ್ಲಿ ಲೋಡ್ನ ಎನ್ಹ್ಯಾನ್ಸ್ ಮಾಡಬೇಕಾಗುತ್ತೆ. ಎಲೆಕ್ಟ್ರಿಕ್ ವೆಹಿಕಲ್ ತಗೊಳ್ತಾ ಇದ್ದಾರೆ ಅಂತಾದರೆ ಅದಕ್ಕೊಂದು ಚಾರ್ಜರ್ ಕೊಟ್ಟಿರ್ತಾರೆ.
ಓಕೆ. ಹ್ಮ್
ಆ ಚಾರ್ಜಿಂಗ್ ಯೂನಿಟ್ಗೆ ಬೇರೆ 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 ಒಂದು 7, 3.5 ಕಿಲೋವ್ಯಾಟು ಅಥವಾ 7.5 ಕಿಲೋವ್ಯಾಟ್ ಈ ಥರ ಬರುತ್ತೆ. ಸೊ ಅವ್ರಿಗೇನು ರಿಕ್ವೈರ್ಮೆಂಟ್ ಇದೆ, ಸ್ಲೋ ಚಾರ್ಜಿಂಗ್ ಓಕೆ ಅಂತಾದರೆ ಸಾಕಾಗತ್ತೆ.
ಓಕೆ.
ಹೈ ಏನು ಫಾಸ್ಟ್ ಚಾರ್ಜಿಂಗ್ ಬೇಕು ಅಂತಾದರೆ ಲೋಡ್ನ ಎನ್ಹ್ಯಾನ್ಸ್ ಮಾಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಲೋಡ್ ಎನ್ಹ್ಯಾನ್ಸ್ಮೆಂಟು ಆಯಾ ಎಸ್ಕಾಮ್ಗಳಲ್ಲಿ ಆಗುತ್ತೆ, ಈಸಿಲಿ ಆಗುತ್ತೆ.
ಹ್ಮ್
ಈಗ ಸ್ಯಾಂಕ್ಷನ್ ಲೋಡು ಬರೀ 2 ಕಿಲೋವ್ಯಾಟ್ ಇತ್ತು, ಎಲೆಕ್ಟ್ರಿಕ್ ವೆಹಿಕಲ್ ತಗೊಳ್ತಾ ಇದ್ದಾರೆ.
ಹ್ಮ್
ಈಗ ಹೊಸದು ತಗೋತಿದೆಲ್ಲ MD penalty ಅಂತ ಇರುತ್ತೆ. ಎಟ್ ಎ ಟೈಮ್ ಎಲ್ಲ ಲೋಡು ಒಟ್ಟಿಗೆ ಯೂಸ್ ಮಾಡಿದ್ರೆ ಪೆನಾಲ್ಟಿ ಬರುತ್ತೆ, ತುಂಬ ಆಗುತ್ತೆ ಅದು ಫೈನು.
ಹ್ಮ್ ಓಕೆ. ಹ್ಮ್ ಹ್ಮ್
ಅದಕ್ಕೋಸ್ಕರ ಲೋಡ್ ಎನ್ಹ್ಯಾನ್ಸ್ ಮಾಡ್ಕೋಬೇಕಾಗತ್ತೆ.
ಓಕೆ
ನಮಗೆ ಲೋಡ್ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಎನ್ಹ್ಯಾನ್ಸ್ ಮಾಡ್ಕೊಳ್ಳೋದು ಸುಲಭ.
ಓಕೆ.
ಪರ್ ಕಿಲೋವ್ಯಾಟ್ಗೆ 120 ರೂಪಾಯಿ ಚಾರ್ಜ್ ಮಾಡ್ತಾರೆ, that is better.
hmm ಹ್ಮ್
ಅಂದರೆ ಲೋಡ್ ಒಂದು ಸತಿ ಇದೆ ಅಂತಂದರೆ ಅಷ್ಟು ಜನ್ರೇಷನ್ನ ನಾವು ಹೋಗ್ಬೋದು. ಈಗ 2 ಕಿಲೋವ್ಯಾಟಿಂದ 3 ಅಥವಾ 5 ಮಾಡ್ಕೊಂಬಿಟ್ರೆ 5 ಕಿಲೋವ್ಯಾಟ್ ಸಿಸ್ಟಮ್ ಇಟ್ಕೊಂಡು ನಾವು ಬೇಕಾದಾಗ ಚಾರ್ಜ್ ಮಾಡ್ಕೋಬೋದು.
ಹಾಂ ಓಕೆ. ಸೊ ಸರ್, ಈಗ ಹಾಗಿದ್ರೆ ಈಗ ಇದಕ್ಕೆ ಎಷ್ಟು ಜಾಗ ಬೇಕಾಗುತ್ತೆ ಅಂತ ಒಂದು ಪ್ರಶ್ನೆ. ಇನ್ನೊಂದು ಅಂದ್ರೆ ಈಗ ಅಪಾರ್ಟ್ಮೆಂಟಲ್ಲಿ ಇರೋರಿಗೂ ಕೂಡ ಇದನ್ನ ಮಾಡ್ಲಿಕ್ಕೆ ಆಗುತ್ತಾ ಅಥವಾ ಇಂಡಿಪೆಂಡೆಂಟ್ ಹೌಸ್ನವರಿಗೆ ಮಾತ್ರ ಆಗುವಂಥದ್ದು ಹೇಗೆ ಅಂತ?
ಸರಿ, ಒಂದು ಈಗ ನಾವು ಮೇಲ್ಗಡೆ ಮಾಡ್ಯೂಲ್ ನೋಡಿದ್ರೆ ಅದೊಂದು 30 ಸ್ಕ್ವೇರ್ ಫೀಟ್ ಜಾಗ ತಗೊಳುತ್ತೆ ಒಂದು ಮಾಡ್ಯೂಲ್.
ಹಾಂ ಹ್ಞೂ ಹ್ಞೂ
ಸೊ ಒಂದು 5 ಕಿಲೋವ್ಯಾಟ್ ಸಿಸ್ಟಮ್ಗೆ ಒಂದು 270 ಇಂದ 300 ಸ್ಕ್ವೇರ್ ಫೀಟ್ ಅಷ್ಟು ಬೇಕಾಗುತ್ತೆ ಜಾಗ.
ಓಕೆ ಓಕೆ ಹ್ಞೂ
ಅದು ಡಿಸೈನ್ ಹೆಂಗೆ ಬೇಕಿದ್ರೂ ಮಾಡ್ಬೋದು, ಸಿಂಗಲ್ ಲೈನಾಗಿ ಮಾಡ್ಬೋದು, ಈಗ 2 or 3 ಹೇಗೆ ಬೇಕಿದ್ರು.
ಹ್ಞೂ
ಮೇಲೆ ನಾವು ಟೆರೇಸ್ ಅವೈಲಬಿಲಿಟಿ ಏನಿದೆ ಅದ್ರ ಬೇಸಿಸಲ್ಲಿ ಡಿಸೈನ್ ಮಾಡ್ತೀವಿ.
ಓಕೆ ಹಾಂ ಹಾಂ
ನಾವು ಎಗೈನ್ ಅದನ್ನು ಕ್ಲೈಂಟ್ಗೆ ತೊಗೊಂಡು ಮಾತಾಡಿ ಅಪ್ರೂವಲ್ ತೊಗೊಂಡು ಹಾಗೇ ಎಕ್ಸಿಕ್ಯೂಟ್ ಮಾಡ್ತೀವಿ. ಒಂದು ನೀವು ಅಪಾರ್ಟ್ಮೆಂಟಿದ್ದು ಕೇಳಿದರೆ PM ಸೂರ್ಯಘರಲ್ಲಿ ಎರಡು ಥರದ ಸಬ್ಸಿಡಿಗಳಿದ್ದಾವೆ. ಒಂದು ಇಂಡಿವಿಜುವಲ್ ಅಂದರೆ ಸ್ವಂತ ಮನೆ ಹೊಂದೋರಿಗೆ ಒಂದು ಸಬ್ಸಿಡಿ ಇದೆ.
ಓಕೆ
ಅದರಲ್ಲಿ ಸಬ್ಸಿಡಿ ಸ್ಟ್ರಕ್ಚರ್ ನಿಮ್ಗೆ ಗೊತ್ತೇ ಇದೆ. 1 ಕಿಲೋವ್ಯಾಟ್ಗೆ 30,000, 2ಕ್ಕೆ 60,000 ಇದೆ, 3ಗೆ 78 ಅಂತ ಫ್ರ್ಯಾಕ್ಷನ್ಸ್ ಬರುತ್ತೆ. ಅದು 18,000 ಪರ್ ಇದಕ್ಕೆ ಫ್ರ್ಯಾಕ್ಷನ್ಸ್ಗೆ ಮಲ್ಟಿಪ್ಲೈ ಮಾಡಿ ನೋಡ್ತೀವಿ.
ಹ್ಞೂ
ಅಪಾರ್ಟ್ಮೆಂಟ್ಗಳಿಗೆ ಬೇರೆ ಥರದ ಕ್ಯಾಲ್ಕುಲೇಷನ್ ಇದ್ದಾವೆ.
ಓಕೆ
ಪರ್ ಅಲ್ಲಿ ಏನೋ ಈ ಕಾಮನ್ ಏರಿಯಾಗೆ ಕಾಮನ್ ಏರಿಯಾ ಇರುತ್ತೆ.
ಹೌದು.
ಸೊ ಕಾಮನ್ ಏರಿಯಾದಲ್ಲಿ ಲಿಫ್ಟ್ ಬರುತ್ತೆ, ಜನರಲ್ ಅಲ್ಲಿ ಕಾಮನ್ ಏರಿಯಾ ಲೈಟಿಂಗ್ಸು, ಮೋಟಾರ್ಸು ಇದೆಲ್ಲ ಬರುತ್ತೆ. ತುಂಬ ಅವರಿಗೆ ಲಕ್ಷಗಟ್ಟಲೆ ಬಿಲ್ ಬರ್ತಾ ಇರುತ್ತೆ. ಕೆಲವು ಸಣ್ಣ ಅಪಾರ್ಟ್ಮೆಂಟ್ಗೆ ತೌಸಂಡ್ಸಲ್ಲಿ ಬರ್ತಾ ಇರುತ್ತೆ. ಆ ಸಬ್ಸಿಡಿ ಹೇಗಿದೆ ಅಂದರೆ ಪರ್ ಕಿಲೋವ್ಯಾಟ್ಗೆ 18,000 ಕ್ಲೀನಾಗಿ ಕೊಡ್ತಾರೆ ಸ್ಟ್ರೈಟ್ ಅದು.
ಹ್ಞೂ ಹ್ಞೂ
ಸೊ ಅವ್ರದ್ದು ಈವನ್ ಸ್ಯಾಂಕ್ಷನ್ ಲೋಡ್ ಜಾಸ್ತಿ ಇರುತ್ತೆ.
ಹಾಂ
ನಾರ್ಮಲಿ 10 ಕಿಲೋವ್ಯಾಟಿಂದ 100 ಕಿಲೋವ್ಯಾಟು, 200 ಕಿಲೋವ್ಯಾಟ್ ಹಿಂಗಿರುತ್ತೆ. ದೊಡ್ಡ ದೊಡ್ಡ ಇದಕ್ಕೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಕ್ಯಾಪೇಜಸ್ ಇದೆ, ಎಷ್ಟು ಮ್ಯಾಕ್ಸಿಮಮ್ ಕಿಲೋವ್ಯಾಟ್ ಸ್ಯಾಂಕ್ಷನ್ ಲೋಡ್ವರೆಗೂ ಮಾಡ್ಬೋದು ಅಂತ.
ಓಕೆ ಓಕೆ
ಸೊ ಅವರಿಗೂ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ಅವರಿಗೆ ಅವಕಾಶ ಇದೆ.
ಅವಕಾಶ ಇದೆ, ಅಲ್ಲೂ ಮಾಡ್ಲಿಕ್ಕೆ ಅವಕಾಶ ಇದೆ.
ಅವರಿಗೆ ಪೇ ಬ್ಯಾಕ್ ಭಾಳ ಫಾಸ್ಟು, ಅಂದರೆ ಕನ್ಸಂಪ್ಷನ್ ಜಾಸ್ತಿ ಇರೋದ್ರಿಂದ ಪೇ ಬ್ಯಾಕ್ ಪೀರಿಯಡ್ ಏನಿದೆ ROI ಭಾಳ ಫಾಸ್ಟಾಗಿ ಆಗುತ್ತೆ.
ಓಕೆ ಹಾಂ ಹಾಂ ಹ್ಞೂ ಹ್ಞೂ ಓಕೆ
4 ಇಯರ್ಸಿಂದ 5 ಇಯರ್ಸ್ ಒಳಗೆ, ಕೆಲವು ಅಪಾರ್ಟ್ಮೆಂಟ್ಗೆ 3 ಇಯರ್ಸಿಗೆ ಆಗೋಗುತ್ತೆ ಭಾಳ.
ಓಹೋ ಹಾಂ
ಈಗ ಮನೆಗಳಿಗಾದರೆ 5 to 7, 8 ಇಯರ್ಸ್ವರೆಗೂ ತಗೊಳುತ್ತೆ ಪೇ ಬ್ಯಾಕ್ ಪೀರಿಯಡು.
ಓಕೆ ಹ್ಞೂ
ಆಮೇಲೆ ನೆಕ್ಸ್ಟ್ ಈಗ 30 ಇಯರ್ಸಿಂದು ವ್ಯಾರಂಟಿ ಇರೋ ಸಿಸ್ಟಮ್ ತೊಗೊಂಬಿಟ್ರೆ ನೆಕ್ಸ್ಟ್ 23 ಇಯರ್ಸ್ ಫ್ರೀ ಕರೆಂಟು, ಆ ಥರ.
ಹ್ಞೂ ಹ್ಞೂ ಸೊ ತಾವು ಹೇಳಿದ್ರೆ ಈಗ ಒಂದು 5 ರಿಂದ 8 ವರ್ಷಗಳಲ್ಲಿ ಏನು ನಾವು ಅದಕ್ಕೆ ಎಕ್ಸ್ಪೆನ್ಸ್ ಮಾಡ್ತೀವಿ ಅದೆಲ್ಲ ರಿಕವರಿ ಆಗುತ್ತೆ ಅಂತ ತಾವು ಹೇಳಿದ್ರಿ. ಸೊ ಇನ್ನೊಂದು ಅಂದರೆ ಅದರ ಪರ್ಫಾರ್ಮೆನ್ಸ್ ಇವಾಗ 30 ವರ್ಷಗಳ ಕೊನೆ ತನಕ ಅದೇ ರೀತಿ ಇರುತ್ತಾ ಹೇಗೆ ಅಂತ ಒಂದು ಪ್ರಶ್ನೆ, ಏನು ಹೇಳ್ತೀರಿ ಅಂತ ಇದಕ್ಕೆ?
ಒಳ್ಳೆ ಪ್ರಶ್ನೆ, ಸ್ವಾಭಾವಿಕ, ಯಾಕಂದರೆ ಬಿಸಿಲಲ್ಲಿ ಇರುತ್ತೆ ಯಾವಾಗಲೂ.
ಹೌದು, ಕರೆಕ್ಟ್.
ಇದು ಹೇಗೆ ಅಂದರೆ, ಕಂಪನಿಯವರು ಈ ಫಾರ್ ಎಕ್ಸಾಂಪಲ್ ಈಗ ಇಲ್ಲೇನು ಹಾಕಿದ್ದೀವಿ ಅದನ್ನೇ ಮಾತಾಡೋಣ.
ಹ್ಮ್
ಆ ಎನ್ ಟೈಪ್ ಟಾಪ್ಕಾನ್ ಮಾಡ್ಯೂಲು ಪಾಲ್ ಅವ್ರದ್ದು ಹಾಕಿದ್ದೀವಿ.
ಹ್ಮ್
ಎರಡು ಥರದ ವ್ಯಾರಂಟಿ ಕೊಡ್ತಾರೆ.
ಓಕೆ.
ಒಂದು ಪ್ರಾಡಕ್ಟ್ ವ್ಯಾರಂಟಿ ಅಂತ, 12 ವರ್ಷ ಪ್ರಾಡಕ್ಟ್ ವ್ಯಾರಂಟಿ ಕೊಡ್ತಾರೆ.
ಹ್ಮ್ ಹ್ಮ್
ಇನ್ನೊಂದು ಪರ್ಫಾರ್ಮೆನ್ಸ್ ವ್ಯಾರಂಟಿ ಅಂತ. ಸೊ ಅದೇನಾಗುತ್ತೆ, ಫಸ್ಟ್ ಇಯರ್ಗೆ 2% ಡಿಗ್ರೇಡೇಷನ್ ಆಗುತ್ತೆ, ಯಾಕಂದರೆ ಬಿಸಿಲಿಗೆ ಇರುತ್ತೆ ಯಾವಾಗಲೇ ಹೊರಗಡೆ nature.
ಹ್ಮ್ ಕರೆಕ್ಟ್. ಹ್ಮ್
So every year 0.5% degrade ಆಗ್ತಾ ಹೋಗುತ್ತೆ.
ಹ್ಮ್
ಈಗ 30ನೇ ವರ್ಷಕ್ಕೆ 80%ಅಷ್ಟು, ಅಂದರೆ ಫಸ್ಟ್ ಡೇಗೆ ಈಗ ಫಾರ್ ಎಕ್ಸಾಂಪಲ್ 10 ಯೂನಿಟ್ ಜನ್ರೇಷನ್ ಆಗ್ತಾಯಿದೆ, 30ನೇ ವರ್ಷಕ್ಕೆ 8 ಯೂನಿಟ್ ಆಗಬೇಕು ಅಂತ, 80%ಅಷ್ಟು ಎಫಿಷಿಯನ್ಸಿ ಇರುತ್ತೆ ಅಂತ.
ಹ್ಮ್ ಅಷ್ಟರಲ್ಲಿ ಅದು ಒಳ್ಳೆ ನಂಬರ್, 80% ಯುಟಿಲೈಸೇಷನ್ ಸಿಗುವಂಥದ್ದು.
ಒಳ್ಳೆ ನಂಬರ್, ಹೌದು ಹೌದು, ಕರೆಕ್ಟ್. ಸೊ ಲಾಂಗ್ ರನ್ನಲ್ಲಿ ರನ್ ಆಗುತ್ತೆ.
ಹ್ಮ್
ಸೊ ಡಿಗ್ರೇಡ್ ಆಗ್ತಾ ಇರುತ್ತೆ ಎವ್ರಿ ಇಯರ್ 0.5%, 0.5% ಡಿಗ್ರೇಡ್ ಆಗುತ್ತೆ.
ಓಕೆ ಓಕೆ, ಭಾಳ ಕಮ್ಮಿ ಅಮೌಂಟ್ ಅಂತಲೇ ಹೇಳ್ಬೋದು ಅದು.
ಹೌದು, ಭಾಳ ಕಮ್ಮಿ.
ಹ್ಮ್
ಸೋಲಾರ್ ಸಿಸ್ಟಮ್ ಭಾಳ ಎಫಿಷಿಯೆಂಟ್ ಇದೆ, ಕ್ಲೀನ್ ಎನರ್ಜಿ ಸಿಗುತ್ತೆ ಲಾಂಗ್ ಟರ್ಮ್, ಯಾವುದು ಶಾರ್ಟ್ ಟರ್ಮ್ ಇದು ಅಲ್ಲ.
ಹ್ಮ್ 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 ಓಕೆ. ಹಾಂ ಹಾಂ
ಸೊ ಇದಕ್ಕೆ ಭಾಳ ಇಂಪಾರ್ಟೆಂಟ್ ಏನಂದರೆ, ಹಾಕೋಬೇಕಾದ್ರೆ ಲೇಟೆಸ್ಟ್ ಟೆಕ್ನಾಲಜಿದು ಹಾಕೋಬೇಕು, ಜಾಸ್ತಿ ವರ್ಷ ವ್ಯಾರಂಟಿ ಇರುವಂಥದ್ದು ಹಾಕಬೇಕು, ಜನ್ರೇಷನ್ ಜಾಸ್ತಿ ಸಿಗಬೇಕು.
ಹ್ಮ್ ಓಕೆ.
ಅದರಿಂದ ಏನು ಹಾಕ್ಕೊಂಡಿದ್ದೀವಿ ಈಗ ಒಂದಷ್ಟು ಸ್ಪೇಸ್ನ ನಾವು ಅಲೋಕೇಟ್ ಮಾಡಿದ್ದೀವಿ, ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ತೊಗೋಬೇಕು ಅದರಿಂದ.
ಹಾಂ ಹಾಂ ಹ್ಮ್ ಹಾಂ ಕರೆಕ್ಟ್.
ಸೊ ಜನ್ರೇಷನ್ ಜಾಸ್ತಿ ಬೇಕು, ವ್ಯಾರಂಟಿ ಪೀರಿಯಡ್ ಜಾಸ್ತಿ ಇರಬೇಕು, ಅದು ಭಾಳ ಇಂಪಾರ್ಟೆಂಟು.
ಓಕೆ. ಹ್ಮ್ ಹ್ಮ್
ಸೊ ಅಮೌಂಟು ಆಮೇಲೆ ನೋಡಬೇಕು.
ಹ್ಮ್
ಈಗ ಕೆಲವ್ರಿಗೆ ಅಮೌಂಟ್ ಕನ್ಸ್ಟೆಂಟ್ ಇದ್ದಾಗ ಮಾತ್ರ ಅದು ಕಡಿಮೆ ಸಿಸ್ಟಮ್ದಕ್ಕೆ ಹೋಗಬೇಕು.
ಓಕೆ.
ಲಾಂಗ್ ಟರ್ಮ್ ಯಾರು ಥಿಂಕ್ ಮಾಡ್ತಾರೆ, ಇದೆಲ್ಲ ಎಕೋ ಫ್ರೆಂಡ್ಲಿ ಗ್ರೀನ್ ಕಾನ್ಸೆಪ್ಟ್ ಇರೋರೇ ಮಾಡುವಂಥ.
ಹ್ಮ್ ಹ್ಮ್
ಸೊ ಬೆಸ್ಟ್ ಸಿಸ್ಟಮ್ಗೆ ಹೋಗ್ಬೇಕು ಯಾವಾಗಲೂ.
ಓಕೆ. ಸೊ ಆಮೇಲೆ ಇನ್ನೊಂದು, ಈ ಕಿಲೋವ್ಯಾಟಿಂದ ಕಿಲೋವ್ಯಾಟಿಗೆ ಎಕ್ಸ್ಟೆಂಡ್ ಮಾಡ್ಬೇಕು, ನನಗೆ ಇಲ್ಲ 2 ಕಿಲೋವ್ಯಾಟ್ ಸಾಕಾಗ್ತಾ ಇಲ್ಲ, 3 ಬೇಕು, 5 ಬೇಕು ಅಂತ ಇರೋರಿಗೆ ಅದನ್ನು ಮೇಲ್ದರ್ಜೆಗೆ ಮಾಡುವಂಥದ್ದು ಬಹಳ ಈಸಿ ಇದೆಯಾ ಅಥವಾ ಏನಾದರೂ ಅಲ್ಲಿ ಪ್ರಾಬ್ಲಮ್ ಆಗುತ್ತಾ ಹೇಗೆ?
ಒಳ್ಳೆ ಪ್ರಶ್ನೆ. ಯಾಕಂದರೆ ತುಂಬ ಜನ EV ವೆಹಿಕಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ.
ಹಾಂ hmm ಹ್ಮ್ ಹೌದೌದು ಹೌದು ಕರೆಕ್ಟ್.
ಅದು all of a sudden decision ಇರುತ್ತೆ ಅಥವಾ ಪ್ಲ್ಯಾಂಡ್ ಇರುತ್ತೆ ಹೆಚ್ಚಾಗಿ. ಈಗ ಒಂದು 3 ಕಿಲೋವ್ಯಾಟ್ ಸಿಸ್ಟಮ್ ಹಾಕ್ಕೊಂಡಿದ್ದಾರೆ, 2 ವರ್ಷ ಬಿಟ್ಟು ಒಂದು ಎಲೆಕ್ಟ್ರಿಕ್ ವೆಹಿಕಲ್ ತಗೊಳ್ಬೇಕಾಗತ್ತೆ.
ಹಾಂ ಕರೆಕ್ಟ್, ಆವಾಗ ಬೇಕು ಅಂತ ಅನ್ಸುತ್ತೆ.
ಆವಾಗ ಕನ್ಸಂಪ್ಷನ್ ಡೆಫಿನೆಟ್ಲಿ ಇಂಪ್ರೂವ್ ಆಗುತ್ತೆ.
ಹೌದು.
ಬೈ that time ಅವ್ರು ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ, KEB ಕಟ್ಟಿರೋದಿಲ್ಲ ಬೆಸ್ಕಾಮ್ಗೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗೇನು ಮಾಡಬೇಕಾಗತ್ತೆ, ಎನ್ಹಾನ್ಸ್ ಮಾಡ್ಕೋಬೇಕಾಗತ್ತೆ.
ಕರೆಕ್ಟ್.
ಸ್ಯಾಂಕ್ಷನ್ ಲೋಡ್ ಏನಿರುತ್ತೆ 3 ಕಿಲೋವ್ಯಾಟು, ಅದರಿಂದ ಸೇ 5 or 6ಗೆ ಎನ್ಹಾನ್ಸ್ ಮಾಡ್ಕೋಬೇಕಾಗತ್ತೆ.
ಹಾಂ
ಆ ಲೋಡ್ ಸ್ಯಾಂಕ್ಷನ್ ಫಸ್ಟ್ ತೊಗೊಂಡ್ಮೇಲೆ ಇದನ್ನು ನಾವು ಎಕ್ಸ್ಪ್ಯಾಂಡ್ ಮಾಡ್ಬೋದು, easy to expand.
Okay.
So string inverter ಆದರೆ ಮಾತ್ರ ಒಂದು ಇನ್ವರ್ಟ್ರ್ ಚೇಂಜ್ ಮಾಡಬೇಕಾಗತ್ತೆ, ಮೈಕ್ರೋ ಇನ್ವರ್ಟರ್ಸಲ್ಲಿ ಆ್ಯಡ್ ಮಾಡ್ಕೊಂಡು ಹೋಗೋದು ಅಷ್ಟೇ.
ಓಕೆ,
ಬಟ್ ಈಸಿ ಇದೆ, ಭಾಳ ಈಸಿಯಾಗಿ ಮಾಡ್ಕೋಬೋದು.
ಭಾಳ ಈಸಿಯಾಗಿ ಅನ್ನೋ ಪ್ರೊಸೀಜರ್ ಇರುತ್ತೆ.
ಅದೆಲ್ಲ ನಾವು ಮಾಡಿಕೊಡ್ತೀವಿ.
ಓಕೆ. ಹಾಂ ಹಾಂ ಹಾಂ. ಸೊ ಹಾಗಾದರೆ ಇವಾಗ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಅಂದರೆ ಹಣಕಾಸು ವ್ಯವಸ್ಥೆಯನ್ನು ಮಾಡುವಂಥದ್ದು, ಲೋನ್ ತಗೊಳ್ಳುವಂಥದ್ದು ಮತ್ತು ಸಬ್ಸಿಡಿ ಮತ್ತು ಇದರ ಒಟ್ಟಾರೆ ಸರ್ವಿಸ್ ಮತ್ತು ಮೇಂಟೆನೆನ್ಸ್ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದಷ್ಟು ಮಾಹಿತಿ ಹೇಳ್ತೀರಾ ಅಂತ.
ಓಕೆ, ಸೋಲಾರ್ ಲೋನ್ ಅಂತಲೇ ಪ್ರಾಡಕ್ಟ್ ಪ್ರಿಯಾರಿಟಿ ಸೆಗ್ಮೆಂಟ್ ಲೋನ್ ಪ್ರಾಡಕ್ಟ್ ಇದೆ, ಎಲ್ಲ ಲೀಡಿಂಗ್ ಬ್ಯಾಂಕ್ಸಲ್ಲೂ ಇದೆ. ಅದರಲ್ಲಿ ಎರಡು ಥರ ಬರುತ್ತೆ, ಒಂದು ಅಪ್ ಟು 2 lakhs, ಆಮೇಲೆ ನೆಕ್ಸ್ಟ್ ಇದು ಅಪ್ ಟು 6 lakhs ಇದೆ.
ಹ್ಞೂ
2 lakhsವರೆಗೂ ಹೋದಾಗ 7% ಇಂಟ್ರೆಸ್ಟ್ ರೇಟಲ್ಲಿ ಸಿಗುತ್ತೆ.
ಹ್ಞೂ
ರೀಪೇಮೆಂಟ್ ಪೀರಿಯಡು ಯಾವುದೇ ಇದೆ, ಅಪ್ ಟು 10 years ಇದೆ.
ಓಕೆ
18 ವರ್ಷದಿಂದ 70 ವರ್ಷದವರು Apply ಮಾಡ್ಬೋದು.
ಓಕೆ.
ಸೀನಿಯರ್ ಸಿಟಿಸನ್ಸ್ಗೆ ಒಂದು ಕೋ ಅಪ್ಲಿಕೆಂಟ್ ಬೇಕಾಗತ್ತೆ, ಕಡಿಮೆ ಏಜ್ನವ್ರದ್ದು, ಅಷ್ಟಿದ್ರೆ ಸಾಕು.
ಹ್ಞೂ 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 ಓಕೆ.
ಯಾವುದೇ ರೀತಿ ಪ್ರೊಸೆಸಿಂಗ್ ಫೀಸು, ಯಾವ ಫೀಸು ಇಲ್ಲ.
ಹ್ಞೂ ಹಾಂ
ಇದನ್ನು ಲೋನನ್ನು ಪ್ರೋಸೆಸ್ ಮಾಡಿದ್ದಕ್ಕೆ ಫೀಸ್ ಇಲ್ಲ.
ಹ್ಞೂ ಹ್ಞೂ
ಮತ್ತು ಪ್ರೀ ಕ್ಲೋಸರ್ ಪೆನಾಲ್ಟಿನೂ ಇಲ್ಲ ಇದಕ್ಕೆ.
ಓಕೆ. ಏನೋ ಗ್ಯಾರಂಟಿ ಏನು ಕೊಡಬೇಕಾಗಿಲ್ಲ.
Collateral free for up to 2 lakhs.
Collateral. Okay okay.
ಮೇಲಿದ್ದಕ್ಕೆ collateral ಇರುತ್ತೆ, ಅವರು ಇದು ಮಾಡ್ತಾರೆ.
ಓಕೆ. ಸಬ್ಸಿಡಿ ಮತ್ತು ಸರ್ವೀಸಿಗೆ ಸಂಬಂಧಪಟ್ಟ ಹಾಗೆ.
ಹಾಂ, ಸಬ್ಸಿಡಿ ನಿಮಗೆ ಒಂದು ಆಗ ಮಾತಾಡಿದಾಗೆ 78,000ದವರೆಗೂ ಬರುತ್ತೆ.
ಹಾಂ, 75,000.
ಸೊ ಅವ್ರದ್ದೇನು Eligibility ಅಷ್ಟು ಸಬ್ಸಿಡಿ ನೇರವಾಗಿ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ.
78,000. ಓಕೆ. ಹಾಂ.
ನೆಕ್ಸ್ಟ್ ಸರ್ವೀಸಸ್ಸು ನಾವೇನೇನು ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಾವು ರಿಜಿಸ್ಟ್ರೇಷನಿಂದ ಹಿಡಿದು ಸಬ್ಸಿಡಿ ರಿಲೀಸ್ ಆಗೋವರೆಗೆ ನಾವು ಸರ್ವೀಸಸ್ ಕೊಡ್ತೀವಿ.
ಓಕೆ.
ಆಮೇಲೆ ಪೋಸ್ಟ್ ಇನ್ಸ್ಟಲೇಷನ್ ಸರ್ವಿಸಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಎವ್ರಿ ಕ್ವಾರ್ಟರು ನಮ್ಮ ಕಡೆಯಿಂದ ಬಂದು ಮಾಡ್ಯೂಲ್ ಕ್ಲೀನಿಂಗ್ ಸರ್ವಿಸಸ್ ಮಾಡಿಕೊಡ್ತೀವಿ, ಅದು ಇರುತ್ತೆ.
ಹಾಂ. ಓಕೆ ಓಕೆ.
ಸೊ ನಮ್ಮ ಟೀಮೇ ಬರುತ್ತೆ, ಸರ್ವಿಸಸ್ನ ಕ್ಯಾರಿ ಔಟ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಸೊ ಈಗ ಇದರ ಮೇಂಟೆನೆನ್ಸ್ ಬಗ್ಗೆ ಹೇಳೋದಿದ್ರೆ ಏನಾದರೂ ಸಜೆಷನ್ ಇದೆಯಾ ತಮ್ಮ ಕಡೆಯಿಂದ?
ಸೊ ಇದು ಹೇಗೆ ಅಂದರೆ, PV modules open to nature, dust accumulation, soiling ಎಲ್ಲ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಕ್ಲೀನಿಂಗು ಜಾಸ್ತಿ ಇಟ್ಕೊಂಡಷ್ಟು ಒಳ್ಳೆಯದು.
ಓಕೆ.
ಜನ್ರೇಷನ್ ಜಾಸ್ತಿ ಇರುತ್ತೆ.
ಹಾಂ
ಈಗ ನಾವು ಕ್ವಾರ್ಟರ್ಲಿ ಮಾಡ್ತೀವಿ, ಅದು ಡಿಫ್ರೆಂಟ್ ಇಶ್ಯೂ.
ಹಾಂ
ಒಂದು ಈಗ ಕೆಲವು ಏರಿಯಾದಲ್ಲಿ ತುಂಬ ವೆಹಿಕಲ್ ಮೂವ್ಮೆಂಟ್ ಇರುತ್ತೆ ಅಥವಾ ಬೇರೆ ಫ್ಯಾಕ್ಟ್ರಿ ಹತ್ತಿರ ಇರುತ್ತೆ, ಅಂಥವರು ಡಸ್ಟ್ ಅಕ್ಯುಮುಲೇಷನ್ ಜಾಸ್ತಿ ಇದ್ದಾಗ ಸೊ ಫ್ರೀಕ್ವೆನ್ಸಿ ಸ್ವಲ್ಪ ಕಡಿಮೆ ಮಾಡ್ಬೋದು.
ಕರೆಕ್ಟ್. ಅವಾಗ ಡಸ್ಟ್ ಜಾಸ್ತಿ ಇರುತ್ತೆ.
ಒಂದು ವಾರ 10 ದಿವಸ ಈ ಥರ ಫ್ರೀಕ್ವೆನ್ಸಿ. ಕೆಲವು ತುಂಬ ಇದ್ದರೆ ಸೊ ಇನ್ನೂ 3 days ಈ ಥರ. ಬೆಳಿಗ್ಗೆ ಹೊತ್ತಲ್ಲಿ ಇಬ್ಬನಿ ಇರುತ್ತೆ, ಸ್ವಲ್ಪ ವಾಟರ್ ವಾಶ್ ಮಾಡ್ಕೊಂಬಿಟ್ರೆ ಜನ್ರೇಷನ್ ಇಂಪ್ರೂವ್ ಆಗುತ್ತೆ. ಈಗ ಕ್ಲೀನ್ ಸ್ವಲ್ಪ ಏರಿಯಾ ಡಸ್ಟ್ ಕಮ್ಮಿ ಇದೆ, ಕ್ವಾರ್ಟರ್ಲಿ ಸಾಕು ಮಾಡಿದ್ರೆ ಸಾಕು. ಒಂದು 3 ತಿಂಗಳು ಒಂದು ಸತಿ ವಾಶ್ ಮಾಡಿದ್ರೆ ಸಾಕಾಗುತ್ತೆ. ಬೇರೆ ವಿಶೇಷ ಮೇಂಟೆನೆನ್ಸ್ ಇದಕ್ಕೆ ಬೇಕಾಗುತ್ತೆ
ಜಸ್ಟ್ ನೀರಲ್ಲೇ ವಾಶ್ ಮಾಡಿದ್ರೆ ಸಾಕು.
ಸಾಕು. ಬರೀ ನೀರಲ್ಲಿ ಮಾಪು ಅಥವಾ ಬ್ರಷ್ ಯೂಸ್ ಮಾಡ್ಬೋದು.
ಓಕೆ ಓಕೆ.
ಅದಕ್ಕೆ ಆದಂಥ ಬ್ರಷ್ಗಳು ಬಂದಿದೆ. ಸೊ ಮಾಪು ಕೆಲವೆಲ್ಲ ಉದ್ದದ ಮಾಪು ಸಿಗುತ್ತೆ, ಅಂಥದ್ರಲ್ಲೂ ಯೂಸ್ ಮಾಡ್ಬೋದು. ನಮ್ಮ ಟೀಮ್ ಬಂದಾಗ ಅದಕ್ಕೆ ಸೋಲಾರ್ ಪ್ಯಾನಲ್ ವಾಶ್ ಮಾಡೋ ಈ ಬ್ರಷ್ ತರ್ತಾರೆ, ಅದು ಮಾಡ್ತಾರೆ.
ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಸೂರ್ಯಘರ್ ಸ್ಕೀಮ್ ಬಗ್ಗೆ ಮತ್ತು ಅದರಿಂದ ಸಿಗುವಂಥ ಪ್ರಯೋಜನಗಳು, ಅದರ ಸಾಲ, ಸಬ್ಸಿಡಿ, ಹೀಗೆ A to Z ತನಕ ಎಲ್ಲ ಮಾಹಿತಿಗಳನ್ನು ವಿವರವಾಗಿ ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು. Thank you.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.